ಬೆಂಗಳೂರು ನಗರದ ಟೌನ್ ಹಾಲ್ನಲ್ಲಿ ಜಿಗಣಿಯ ಜನಸಿರಿ ಫೌಂಡೇಶನ್ ವತಿಯಿಂದ ಏರ್ಪಡಿಸಿದ್ದ ರಾಜ್ಯಮಟ್ಟದ ಬೃಹತ್ ರೈತ ಕವಿಗಳ ಕಲರವ. ಸಮಾಜಸೇವಕರು ಹಾಗೂ ಹೆಬ್ಬಗೋಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬೊಮ್ಮಸಂದ್ರಲಿಂಗಣ್ಣಅವರಿಗೆ ಸಾಹಿತ್ಯ ಪೋಷಕರತ್ನ ಪ್ರಶಸ್ತಿ ಪ್ರದಾನ.
ರಾಮಲಿಂಗಾರೆಡ್ಡಿ ಸಾಹೇಬರು ಆಗಮಿಸಿರ್ತಕ್ಕಂಥದ್ದು ಮತ್ತಷ್ಟು ಶಕ್ತಿಯನ್ನ, ಚೈತನ್ಯವನ್ನ, ಹುಮ್ಮಸ್ಸನ್ನ ಎಲ್ಲ ಕವಿಗಳಲ್ಲಿ, ರೈತರಲ್ಲಿ ಮತ್ತಷ್ಟು ಗಟ್ಟಿತನವನ್ನ ಉಜ್ವಲಗೊಳಿಸಿದೆ, ಪ್ರಜ್ವಲಗೊಳಿಸಿದೆ ಅಂತ ಹೇಳ್ತಾ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಗೆ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಹೃದಯಪೂರ್ವಕವಾಗಿ ನಾನು ಅತಿಥಿ ಮಹೋದಯರಿಗೂ ಕೂಡ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಗೆ ಸುಸ್ವಾಗತವನ್ನ ನಾನು ಬಯಸ್ತಾ ಇದ್ದೇನೆ.
ಪ್ರಾಮಾಣಿಕ ಮನಸ್ಸುಗಳ ಸಂಗಮ ಅಂತ ಹೇಳಬಹುದು. ಶಿಕ್ಷಕರನ್ನ ನೆಲವು, ರೈತರ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಕಾರ್ಯಕ್ರಮದ ಅಂಗವಾಗಿ ಸಮಾಜಸೇವಕರು ಹಾಗೂ ಹೆಬ್ಬಗೋಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬೊಮ್ಮಸಂದ್ರಲಿಂಗಣ್ಣ ಅವರಿಗೆ ಸಾಹಿತ್ಯ ಪೋಷಕ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಈ ಪ್ರಶಸ್ತಿಯನ್ನು ಸನ್ಮಾನ್ಯ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ, ನಿವೃತ್ತ ಜಿಲ್ಲಾಧಿಕಾರಿ ಸಿಸೋಮಶೇಖರ್, ಹಿರಿಯ ಕವಿ ಮೂಡ್ನಾಕೂಡ್ ಚಿನ್ನಸ್ವಾಮಿ, ಹಿರಿಯ ಸಾಹಿತಿ ತಾನಂಕುಮಾರಸ್ವಾಮಿ, ಹೋರಾಟಗಾರ ಮಾವಳ್ಳಿ ಶಂಕರ್, ಕವಿ ಹಾಗೂ ಸಂಘಟಕರಾದ ನಾಗಲೇಖ್ ಸೇರಿದಂತೆ ಗಣ್ಯರು ಶ್ರೀಯುತರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡಿ ಗೌರವಿಸಿದರು.
ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಗೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆ ಆಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
ನಮ್ಮ ಲಿಂಗಣ್ಣ ಇದ್ದಾರೆ, ಕುಮಾರಸ್ವಾಮಿ ಅವರು, ಬಹಳ ಜನ ಇದ್ದಾರೆ. ಆ, ಅವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ನೀವೆಲ್ಲ ಕೂಡ ನಿಮ್ಮ ಉಪಸ್ಥಿತಿ ಈ ಕಾರ್ಯಕ್ರಮಕ್ಕೆ ಒಂದು ಒಳ್ಳೆಯ ಕಳೆ ತಂದುಕೊಟ್ಟಿದೆ ಅಂತ ಹೇಳಿ, ಇವತ್ತು ರೈತರ ಬಗ್ಗೆ ಇವತ್ತೆಲ್ಲ ತುಂಬಿ ತುಳುಕ್ತಾ ಇದೆ. ಅವರು ಚೆನ್ನಾಗಿ ಬಂದಿದ್ರೆ ರೈತರಿಗೆ ಬಹಳ ಚೆನ್ನಾಗಿರುತ್ತೆ. ರೈತರು ಚೆನ್ನಾಗಿದ್ರೆ ದೇಶ ಚೆನ್ನಾಗಿರುತ್ತೆ. ರಸಗುಲ್ಲ.
ಆಗಿರುತ್ತೆ ಅಂತ ಹೇಳಿ ನಮ್ಮ ಈ ಸಮಾರಂಭದಲ್ಲಿ ಆ, ನಮ್ಮ ನಾಗರಾಜ್ ಅವರು ಹಿಂದೆ ನಾನು ಇಲ್ಲೇ ನಮ್ಮ ಇವ್ರು ಹೇಳ್ತಾ ಇದ್ರು, ನಮ್ಮ ರವಿ ಹೋದ್ಸರಿ ಯಾವ್ದು ಮಾಡಿದ್ರು ವಿದ್ಯಾರ್ಥಿಗಳನ್ನ ಆ ಶಿಕ್ಷಕರ ಹಬ್ಬ ಕೂಡ ಮಾಡಿದ್ರು ಹೋದ್ಸರಿ ಅಂತ ಹೇಳ್ತಾ ಇದ್ರು. ಒಂದೊಂದು ಒಂದೊಂದು ಆ, ಮಾಡಿ ಆ, ಜನಕ್ಕೆ ಒಂದು ಉಪಯೋಗ ಕೊಡುವಂತ ಕೆಲಸವನ್ನು ಈ ಸಂಸ್ಥೆ ಮಾಡ್ತಾ ಇದೆ ಅಂತ ಹೇಳಿ. ಇನ್ನೊಂದು ತಮ್ಮನ್ನೆಲ್ಲ ಕುರಿತು ಇನ್ನು ನಮ್ಮ ಸೋಮಶೇಖರ್ ಅವರು ಎಷ್ಟು ಚೆನ್ನಾಗಿ ಮಾತನಾಡಿದ್ರು. ಅದು ಶಂಕರ್ ಅವರು ಬಹಳ ಜನ ಇದ್ದಾರೆ. ನಮ್ಮ ಬಿ ಎಂ ಟಿ ಸಿ ನಮ್ಮ ಹಿರಿಯ ಅವರು ಕವಿಗಳು ಅಲ್ವಾ, ಜ್ಞಾಪಕ ಇದೆ ನಮಗೆ. ಅವರೆಲ್ಲ ಕೂಡ ತಮ್ಮನ್ನು ಕುರಿತು ಮಾತಾಡ್ತಾರೆ ಅಂತೇಳಿ ಎಲ್ಲರಿಗೂ ಕೂಡ ಧನ್ಯವಾದಗಳು ಹೇಳಿ. ಮತ್ತೆ ಕಾಂಪೀಟ್ ಮಾಡಕ್ ಬಂದಿರೋರು ಪ್ರೈಸಸ್ ಸಿಗಲ್ಲ, ಕೊನೆ ಸಿಗೋದು ಒಂದು ಎರಡು ಮೂರು ಒಂದು ಸಿಗುತ್ತೆ. ಅದು ಸಿಗದೇ ಇದ್ರೂ ಚಿಂತೆ ಇಲ್ಲ, ಪ್ರಯತ್ನ ಮಾಡ್ತೀರಲ್ಲ, ಪ್ರಯತ್ನ ಮಾಡೋದು ಮುಖ್ಯ ಅಷ್ಟೇ. ಅದಿಷ್ಟೇ ಎಲ್ಲರಿಗೂ ಧನ್ಯವಾದಗಳು. ನನ್ನ ಮಾತು.
ಪ್ರಾಮಾಣಿಕ ಮನಸ್ಸುಗಳ ಸಂಗಮ ಅಂತ ಹೇಳಬಹುದು. ಶಿಕ್ಷಕರನ್ನ ನೆನೆದು ರೈತರನ್ನ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.